Hello friends, ನಮಸ್ಕಾರ. I Manjunath I G, mind power trainer and life management coach. ಮತ್ತೊಮ್ಮೆ ನಿಮ್ಮನ್ನೆಲ್ಲರ
A to Z Spoken English video ಸೀರೀಸ್ನ ಇಪ್ಪತ್ತೆಂಟನೇ ವಿಡಿಯೋದಲ್ಲಿ ಸ್ವಾಗತಿಸುತ್ತಿದ್ದೇನೆ.
ವೆಲ್ ಫ್ರೆಂಡ್ಸ್, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಪಾಸ್ಟ್ ಸಿಂಪಲ್ ಟೆನ್ಸ್ ಅನ್ನ ಕಲಿಸಿದ್ದೆ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ವಿಷಯಗಳನ್ನ ಹಂಚಿಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಆ ವಿಷಯಗಳನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳೋಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ಈ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. Well friends, then let's begin. Well, past continuous tense. Past continuous tense ಅಂದ್ರೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಈ ಒಂದು ಕ್ರಿಯೆ ನಡೀತಾ ಇತ್ತು ಅಂತ ಅನ್ನೋದನ್ನ ಇದು ಸೂಚನೆ ಮಾಡುತ್ತೆ. ಈಗ ಪಾಸ್ಟ್ ಸಿಂಪಲ್ ಟೆನ್ಸ್ ಅಲ್ಲಿ ಏನಾಗ್ತಾ ಇತ್ತು ಫ್ರೆಂಡ್ಸ್, ಒಂದು ಕ್ರಿಯೆ ಜಸ್ಟ್ ನಡೆದಿದ್ದನ್ನ ನಾವು ಹೇಳ್ತಾ ಇದ್ವಿ. ಬಟ್ ಯಾವ ಟೈಮ್ ಅಲ್ಲಿ ಯಾವ ಒಂದು ಕ್ರಿಯೆ ಹಿಂದೆ ನಡೀತಾ ಇತ್ತು ಅಂತ ಅನ್ನೋದನ್ನ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ನಾವು ಹೇಳ್ಬೇಕಾಗತ್ತೆ. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ಈ ಒಂದು ಟೆನ್ಸ್ ಅಲ್ಲಿ ನಾವು ಸೆಂಟೆನ್ಸ್ ಗಳನ್ನ ರಚನೆ ಮಾಡ್ಬೇಕಾದ್ರೆ ಇಲ್ಲಿ ಫಾರ್ಮುಲಾ ಬರುತ್ತೆ. What is the formula? Subject plus helping verb plus V one plus I N G form. ಕ್ರಿಯಾಪದಕ್ಕೆ I N G form ಬರುತ್ತೆ. ಸೊ ಇದನ್ನ ನೀವು ನೆನಪು ಇಟ್ಕೊಳ್ಬೇಕಾಗತ್ತೆ. ಅಂದ್ರೆ ಗೋ ಇದ್ರೆ ಗೋಯಿಂಗ್, ಡ್ರಿಂಕ್ ಇದ್ರೆ ಡ್ರಿಂಕಿಂಗ್, ಈಟ್ ಇದ್ರೆ ಈಟಿಂಗ್, ಈ ರೀತಿ I N G form ಅನ್ನ ನಾವು ಹಚ್ಚಿ ಅಲ್ಲಿ ಮಾತನಾಡ್ಬೇಕಾಗತ್ತೆ. ವೆಲ್ ಫ್ರೆಂಡ್ಸ್, ಈಗ ಹೆಲ್ಪಿಂಗ್ ವರ್ಬ್ ವಾಸ್ ಮತ್ತು ವೇರ್ ಅನ್ನ ಎಲ್ಲಿ ಯೂಸ್ ಮಾಡ್ಬೇಕು ನೋಡಿ. ವಾಸ್ ಅನ್ನ ನಾವು I, he, C ಮತ್ತು ಇಟ್ ಇದ್ದಾಗ ಯೂಸ್ ಮಾಡ್ಬೇಕಾಗತ್ತೆ. Come on, tell with me once again. I was, he was, she was, it was. Okay, next were. ಈ ವೇರ್ ಅನ್ನ ನಾವು ಹೆಂಗ್ ಯೂಸ್ ಮಾಡ್ಬೇಕು? ವರ್ ಅಂತಂದ್ ಅನ್ಬೇಕು. ವರ್ ಅಂದ್ರೆ ವರ್ ಅನ್ನ ಎಲ್ಲಿ ಯೂಸ್ ಮಾಡ್ಬೇಕಾಗತ್ತೆ ಫ್ರೆಂಡ್ಸ್? You, we, they ಅಂದ್ರೆ ಪ್ಲೂರಲ್ ಫಾರ್ಮ್ಸ್ ಇದ್ದಾಗ ನಾವು ವರ್ ಅನ್ನ ಯೂಸ್ ಮಾಡ್ಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಒಂದ್ಸತಿ ಹಾಗಾದ್ರೆ ಇದನ್ನ ಪ್ರಾಕ್ಟೀಸ್ ಮಾಡೋಣ. You were, we were, they were. Okay friends, ಅಂದ್ರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ನಾವು I am ಅಂತಿದ್ವಿ, ಇಲ್ಲಿ ಏನ್ ಬರುತ್ತೆ? I was. Present continuous tense ಅಲ್ಲಿ you are ಅಂತಿದ್ವಿ, ಇಲ್ಲಿ you were. Present continuous tense ಅಲ್ಲಿ they are ಅಂತಂದಿದ್ವಿ, ಈಗ ಇಲ್ಲಿ they were. Present continuous tense ಅಲ್ಲಿ we are ಅಂತಂದಿದ್ವಿ, ಈಗ ಇಲ್ಲಿ ಏನ್ ಬರುತ್ತೆ? We were. ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ he is ಇದ್ದಿದ್ದು ಇಲ್ಲಿ ಏನಾಗುತ್ತೆ? He was. ಅಲ್ಲಿ she is ಇದ್ದಿದ್ದು ಇಲ್ಲಿ she was. ಅಲ್ಲಿ it is ಇದ್ದಿದ್ದು ಇಲ್ಲಿ it was ಅಂತಂದು ಚೇಂಜ್ ಆಗುತ್ತೆ. ಓಕೆ, ಅಂದ್ರೆ ವಾಸ್ ಮತ್ತು ವೇರ್ ಇವೆರಡನ್ನ ಎಲ್ಲಿ ಬಳಕೆ ಮಾಡ್ಬೇಕಾಗಾದ್ರೆ I, he, she, it ಇದ್ದಾಗ ವಾಸ್ ಅನ್ನ ಬಳಸಬೇಕು, you, we, they ಇದ್ದಾಗ ವೇರ್ ಅನ್ನ ಬಳಸಬೇಕು. Wonderful friends. ನಾವು look at the sentence. ನೋಡಿ, ಈಗ I was going to school at ten o'clock yesterday ಅಂದ್ರೆ ಏನು? ನಾನು ನಿನ್ನೆ ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿದ್ದೇನು. ಅಂದ್ರೆ ಇಲ್ಲಿ ವಾಕ್ಯಗಳು ಯಾವ ರೀತಿಯಾಗಿ ಬರ್ತವೆ ಫ್ರೆಂಡ್ಸ್? ಹೋಗುತ್ತಿದ್ದೇನು, ಮಾಡುತ್ತಿದ್ದೀರಿ, ಬರುತ್ತಿದ್ದರು, ತಿನ್ನುತ್ತಿದ್ದರು, ಅವನು ಹೋಗುತ್ತಿದ್ದನು, ಅವಳು ಅಡುಗೆ ಮಾಡುತ್ತಿದ್ದಳು, ಮಳೆ ಬರುತ್ತಿತ್ತು. ಅಂದ್ರೆ ಒಂದು ಕ್ರಿಯೆ ಪಾಸ್ಟ್ ಅಲ್ಲಿ ನಡೆದಿತ್ತು ಅನ್ನೋದನ್ನ ಇಲ್ಲಿ ಇದು ವ್ಯಕ್ತಪಡಿಸುತ್ತೆ. ಈಗ ಪಾಸ್ಟ್ ಸಿಂಪಲ್ ಅಲ್ಲಿ ಏನಾಗ್ತಿತ್ತು ಫ್ರೆಂಡ್ಸ್, ಜಸ್ಟ್ ಒಂದು ಕ್ರಿಯೆ ಆಗಿದ್ದನ್ನು ಮಾತ್ರ ಹೇಳ್ತಿತ್ತಲ್ಲಿ. ಅಂದ್ರೆ I went to school at ten o'clock yesterday ಅಂದ್ರೆ ಹತ್ತು ಗಂಟೆಗೆ ಶಾಲೆಗೆ ಹೋಗಿದ್ದೆ ಅಂತಂತಂದ್ ಮಾತ್ರ ನಾವಲ್ಲಿ ವ್ಯಕ್ತಪಡಿಸ್ತಾ ಇದೆ. ಅಂದ್ರೆ ಒಂದು ಕ್ರಿಯೆ ಮುಗಿದಿತ್ತು ಅಂತಂದ್ ಹೇಳ್ತೀವಿ. ಈಗ ಇಲ್ಲಿ ಏನ್ ಗೊತ್ತಾ, I was going to school at ten o'clock yesterday ಅಂದ್ರೆ ಒಂದು ಕ್ರಿಯೆ ಆ ಒಂದು ಟೈಮ್ ಅಲ್ಲಿ ಅಲ್ಲಿ ಕಂಟಿನ್ಯೂಸ್ ಆಗಿ ನಡೆದಿತ್ತು. ಹೇಗೆ ಈಗ I am going to school ಅಂತಂತಂದ್ರೆ ಈಗ ನಾನು ಹೋಗುತ್ತಿದ್ದೇನೆ, ಹೋಗುವ ಕ್ರಿಯೆ ಈಗ ಪ್ರಾರಂಭವಿದೆ. I was going to school ಅಂತಂದ್ರೆ ನಾನು ಹೋಗುವಂತ ಕ್ರಿಯೆ ಆ ಒಂದು ಟೈಮ್ ಅಲ್ಲಿ ನಡೆದಿತ್ತು, ಆ ಒಂದು ಆಕ್ಷನ್ ಅಲ್ಲಿ ನಡೆದಿತ್ತು ಅಂತ ಅನ್ನೋದನ್ನ ಇದು ವ್ಯಕ್ತಪಡಿಸ್ತಾ ಇದೆ. I was going to school at ten o'clock yesterday. ನೋಡಿ, ನೆಗೆಟಿವ್ ಸೆಂಟೆನ್ಸ್ ಮಾಡ್ಬೇಕಾದಾಗ ಸಿಂಪಲ್ ವಾಸ್ ಮತ್ತು ವರ್ಗೆ ನೀವು ನಾಟ್ ಹಚ್ಬೇಕಾಗತ್ತೆ. I was not playing at four P M yesterday ಅಂದ್ರೆ ನಿನ್ನೆ ನಾಲ್ಕು ಗಂಟೆಗೆ ನಾನು ಆಟ ಆಡ್ತಾ ಇದ್ದಿಲ್ಲ. ಸರಿ, ಏನ್ ಮಾಡ್ತಾ ಇದ್ರಿ? ಇಲ್ಲ, ನಿನ್ನೆ ನಾಲ್ಕು ಗಂಟೆಗೆ ನಾನು ಮನೇಲಿ ಟಿವಿ ನೋಡ್ತಾ ಇದ್ದೆ. I was watching T V. I was not playing at four P M yesterday. ಈಗ ಯು ಅಲ್ಲಿ ನಾವು ಯಾವ ರೀತಿ ಸೆಂಟೆನ್ಸ್ ಮಾಡ್ತೀವಿ ನೋಡಿ. You were working in your office at eleven o'clock yesterday ಅಂದ್ರೆ ಏನು? ನಿನ್ನೆ ಹನ್ನೊಂದು ಗಂಟೆಗೆ ನೀವು ಆಫೀಸ್ ನಲ್ಲಿ ಕೆಲಸ ಮಾಡ್ತಾ ಇದ್ರಿ. ಅಂದ್ರೆ ಕೆಲಸ ಮಾಡುವಂತ ಕ್ರಿಯೆಯಲ್ಲಿ ಏನಿತ್ತಲ್ಲಿ ಸ್ಟಾರ್ಟ್ ಇತ್ತು. ನೋಡಿ, you were not studying at seven P M ಅಂದ್ರೇನು? ನಿನ್ನೆ ನೀವು ಏಳು ಗಂಟೆಗೆ ಅಭ್ಯಾಸ ಮಾಡುತ್ತಿರ್ಲಿಲ್ಲ. ಅಲ್ಲಿ ಸೆವೆನ್ ಪಿ ಎಂ ಅಂದ್ರೆ ಏನರ್ಥ ಕೊಡುತ್ತೆ? ನಿನ್ನೆ ಸಂಜೆ ಏಳು ಗಂಟೆಗೆ ಅಥವಾ ನಿನ್ನೆ ರಾತ್ರಿ ಏಳು ಗಂಟೆಗೆ ಅಂತಂದು ಅರ್ಥ ಕೊಡುತ್ತೆ. ಅದನ್ನೇ ನೀವು ಅಲ್ಲಿ ಸೆವೆನ್ ಎ ಎಂ ಅಂತ ಮೆನ್ಷನ್ ಮಾಡಿದಾಗ ಬೆಳಿಗ್ಗೆ ಏಳು ಗಂಟೆಗೆ ಅಂತಂದು ಅಲ್ಲಿ ಅರ್ಥ ಕೊಡುತ್ತೆ. Yes, you were not studying at seven P M ಅಂದ್ರೆ ನೀವು ನಿನ್ನೆ ರಾತ್ರಿ ಏಳು ಗಂಟೆಗೆ ಅಭ್ಯಾಸ ಮಾಡುತ್ತಿರ್ಲಿಲ್ಲ. ವೆಲ್ ಫ್ರೆಂಡ್ಸ್, ಇನ್ನು ದೇಯಲ್ಲಿ they were playing in the ground at five P M ಅಂದ್ರೇನು? ಅವರು ಐದು ಗಂಟೆಗೆ ಗ್ರೌಂಡ್ ಅಲ್ಲಿ ಆಟ ಆಡ್ತಾ ಇದ್ರು. ಆಟದ ಮೈದಾನದಲ್ಲಿ ಏನ್ ಮಾಡ್ತಾ ಇದ್ರು ಅವರು? ಆಟವನ್ನ ಆಡ್ತಾ ಇದ್ರು. ಅಂದ್ರೆ ಆಟ ಆಡುವಂತ ಕ್ರಿಯೆಯಲ್ಲಿ ಏನಾಗಿತ್ತು? ಸ್ಟಾರ್ಟ್ ಇತ್ತು. They were not studying when I went there. ನೋಡಿ, ಈಗ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ನಾವು ಕೆಲವೊಮ್ಮೆ ಡಬಲ್ ಆಕ್ಷನ್ಸ್ ಗಳನ್ನು ಯೂಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿ they were not studying ಅನ್ನೋದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್. ಅವರು ಅಭ್ಯಾಸ ಮಾಡುತ್ತಿರ್ಲಿಲ್ಲ. ಯಾವಾಗ? When I went there. When I went there ಅನ್ನೋದು ಏನಾಗಿದ್ರಿ? ಪಾಸ್ಟ್ ಸಿಂಪಲ್ ಟೆನ್ಸ್. ಅಂದ್ರೆ ನಾನು ಅಲ್ಲಿಗೆ ಹೋದಾಗ ಅವರು ಅಭ್ಯಾಸ ಮಾಡುತ್ತಿರ್ಲಿಲ್ಲ. ಅಂದ್ರೆ ಅಭ್ಯಾಸ ಮಾಡುವಂತ ಕ್ರಿಯೆಯಲ್ಲಿ ಸ್ಟಾರ್ಟ್ ಆಗಿರ್ಲಿಲ್ಲ. ಅಂದ್ರೆ ಏನ್ ಸ್ಟಾರ್ಟ್ ಇತ್ತಲ್ಲಿ? They were playing. ಅವರು ಅಲ್ಲಿ ಆಟ ಆಡ್ತಾ ಇದ್ರು. They were not studying. ಗೊತ್ತಾಗ್ತಾ ಇದೆಯಾ? ಅಂದ್ರೆ ಕೆಲವೊಮ್ಮೆ ನಾವು ಎರಡೆರಡು ಪಾಸ್ಟ್ ಟೆನ್ಸಿನ ವಾಕ್ಯಗಳನ್ನು ಸಹ ನಮ್ಮ ಮಾತಿನಲ್ಲಿ ನಾವು ಮಾತಾಡ್ಬೇಕಾಗುತ್ತೆ. ನಾವು ಈಗ ಕನ್ನಡದಲ್ಲಿ ಮಾತಾಡ್ತಿರ್ತಾನೆ, ಏ ನಾನು ಅಲ್ಲಿಗೆ ಹೋದಾಗ ಅವರು ಟಿವಿ ನೋಡ್ತಾ ಇದ್ರು. Yes, they were watching T V when I went there. ನಾನು ಅಲ್ಲಿದ್ದಾಗ ಅವರು ಮಾತಾಡ್ತಾ ಇದ್ದಿಲ್ಲ. They were not talking when I was there. ಅಂದ್ರೆ ಕೆಲವೊಮ್ಮೆ ನಾವು ಎರಡೆರಡು ವಾಕ್ಯಗಳನ್ನ ಪಾಸ್ಟ್ ಟೆನ್ಸ್ಗೆ ಸಂಬಂಧಪಟ್ಟಿದ್ದನ್ನ ಯೂಸ್ ಮಾಡ್ತಾ ಇರುವಾಗ ಈ ರೀತಿಯಾಗಿಯೂ ಸಹ ನಾವು ಮಾತನಾಡಬಹುದು. ವೆಲ್ ಫ್ರೆಂಡ್ಸ್, ನಾವು look at the we. We were coming to your home when you phoned us. We were coming to your home when you phoned us ಅಂದ್ರೇನು? ನಾವು ನಿಮ್ಮ ಮನೆಗೆ ಬರ್ತಾ ಇದ್ವಿ, ಫಸ್ಟ್ನೇ ಸೆಂಟೆನ್ಸ್. ಎರಡನೇದೇನು? When you phoned us ಅಂದ್ರೆ ಏನು? ನೀವು ಫೋನ್ ಮಾಡಿದಾಗ. ಅಂದ್ರೆ ಈಗ ಕನ್ನಡದಲ್ಲಿ ಏನ್ ಅರ್ಥ ಆಗತ್ತೆ ಇದು? ನೀವು ನನಗೆ ಫೋನ್ ಮಾಡಿದಾಗ ಅಂದ್ರೆ ಯಾವ ಟೈಮಲ್ಲಿ ಫೋನ್ ಮಾಡಿದ್ರೆ ಆ ಟೈಮಲ್ಲಿ ಯಾವ ಆಕ್ಷನ್ ನಡೆದಿತ್ತು? ನಾವು ಮನೆಗೆ ಬರುತ್ತಾ ಇದ್ದೆವು. ಯಾರ ಮನೆಗೆ? ನಿಮ್ಮ ಮನೆಗೆ. We were coming to your home when you phoned us. ನೀವು ನನಗೆ ಫೋನ್ ಮಾಡಿದಾಗ, ನಮಗೆ ಫೋನ್ ಮಾಡಿದಾಗ ನಾವು ನಿಮ್ಮ ಮನೆಗೆ ಬರ್ತಾ ಇದ್ವಿ. ನೋಡಿ, we weren't watching T V at eight o'clock yesterday ಅಂದ್ರೇನು? ನಾವು ನಿನ್ನೆ ಎಂಟು ಗಂಟೆಗೆ ರಾತ್ರಿ ಟಿವಿ ನೋಡ್ತಾ ಇದ್ದಿಲ್ಲ. ಎಸ್, ಏನ್ ಮಾಡ್ತಾ ಇದ್ವಿ? Okay, we were studying at eight P M yesterday. ಅಂದ್ರೆ ನಿನ್ನೆ ರಾತ್ರಿ ಎಂಟು ಗಂಟೆಗೆ ನಾವು ಅಭ್ಯಾಸ ಮಾಡ್ತಾ ಇದ್ವಿ. Well, next, he was driving car. ಅಂದ್ರೆ ಹಿ ಸಿ it ಇದ್ದಾಗ ಏನ್ ಬಳಸ್ಬೇಕು ನಾವಲ್ಲಿ? ವಾಸೆ ಬಳಕೆ ಆಗುತ್ತೆ. He was driving car ಅಂದ್ರೆ ಅವನು ಕಾರನ್ನ ಓಡಿಸ್ತಾ ಇದ್ದ. Well, he wasn't driving bike, ಆದ್ರೆ ಅವನು ಬೈಕ್ ಅನ್ನ ಓಡಿಸ್ತಾ ಇದ್ದಿಲ್ಲ. ಯಾವಾಗ? ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ. He was driving car at ten o'clock. ಅವನು ಹತ್ತು ಗಂಟೆಗೆ ಕಾರನ್ನ ಓಡಿಸ್ತಾ ಇದ್ದ. He was not driving car at ten o'clock. ಹತ್ತು ಗಂಟೆಗೆ ಕಾರನ್ನ ಓಡಿಸ್ತಾ ಇದ್ದಿಲ್ಲ. Next, she was cooking food at nine o'clock last night. ಅಂದ್ರೆ ಏನು? ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಆಕೆ ಏನ್ ಮಾಡ್ತಾ ಇದ್ಲು? ಅಡುಗೆಯನ್ನ ಮಾಡುತ್ತಾ ಇದ್ದಳು. ಅಂದ್ರೆ ಅಡುಗೆ ಮಾಡುವಂತ ಕ್ರಿಯೆಯಲ್ಲಿ ಏನಾಗಿತ್ತಲ್ಲಿ ಸ್ಟಾರ್ಟ್ ಇತ್ತು. Well, she was not sleeping at eight o'clock yesterday. ಆಕೆ ಎಂಟು ಗಂಟೆಗೆ ನಿದ್ದೆ ಮಾಡ್ತಾ ಇದ್ದಿಲ್ಲ. ಯಾಕಂದ್ರೆ ಎಂಟು ಗಂಟೆಗೆ ಇನ್ನೂ ಅವರು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. She was working at eight o'clock yesterday. She was not sleeping. Well, ಈಗ ಇಟ್ ಅಲ್ಲಿ ಯಾವ ರೀತಿ ಆಗ್ತದೆ ನೋಡಿ. It was raining at ten P M yesterday. ಅಂದ್ರೆ ಏನು? ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಮಳೆ ಬರ್ತಾ ಇತ್ತು. ಓಕೆ, ಈಗ ಅದನ್ನೇ ನಾವು ನೆಗೆಟಿವ್ ಹೇಳ್ಬೇಕಾದಾಗ it wasn't breezing at nine o'clock last night. ಅಂದ್ರೇನು? ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಬ್ರೀಸ್, ಬ್ರೀಸ್ ಅಂದ್ರೆ my dear friends ಇಲ್ಲಿ ಕ್ರಿಯಾಪದದ ಅರ್ಥ ತಂಗಾಳಿ ಬೀಸೋದಕ್ಕೆ ಬ್ರೀಸ್ ಅಂತಂದು ಹೇಳ್ತೀವಿ. It was not breezing at nine o'clock ಅಂದ್ರೆ ತಂಗಾಳಿ ನಿನ್ನೆ ಒಂಬತ್ತು ಗಂಟೆಗೆ ಬೀಸ್ತಾ ಇರ್ಲಿಲ್ಲ. ಈ ರೀತಿಯಾಗಿ ಇಲ್ಲಿದು ಯೂಸ್ ಆಗ್ತಾ ಇದೆ. Clear my dear friends? So ಈ ರೀತಿ ಸೆಂಟೆನ್ಸ್ ಸ್ಟ್ರಕ್ಚರ್ ಅಲ್ಲಿನೂ ಸಬ್ಜೆಕ್ಟ್ ಪ್ಲಸ್ ಹೆಲ್ಪಿಂಗ್ ವರ್ಬ್ಸ್ ಯಾವ್ದು? ವಾಸು ಮತ್ತು ವರ್ ವಾಸ್ ಅನ್ನ I, he, she, it ಗೆ ಯೂಸ್ ಮಾಡ್ಬೇಕು. ವರ್ ಅನ್ನ ನೀವು you, they ಮತ್ತು ವಿ ಇದ್ದಾಗ ವರ್ ಅನ್ನ ಬಳಸಿ ನೀವು ಸೆಂಟೆನ್ಸ್ ಗಳನ್ನ ಮಾಡ್ಬೋದು. Well friends, past continuous tense ಅನ್ನ ನಾವ್ ಎಲ್ಲಿ ಬಳಸ್ಬೇಕು? ಯಾವಾಗ ಒಂದು ಟೈಮ್ ಅಲ್ಲಿ ಹಿಂದೆ ಇಷ್ಟು ಗಂಟೆಗೆ ಒಂದು ಕ್ರಿಯೆ ನಡೆದಿತ್ತು ಅಂತ ಅನ್ನೋದನ್ನ ಹೇಳ್ಬೇಕಾದಾಗ ನಾವು ಬಳಸ್ಬೇಕಾಗತ್ತೆ. ವೆಲ್, ಆಮೇಲೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಕೆಲವು ಸಂದರ್ಭಗಳಲ್ಲಿ ನಾವು ಬಳಕೆ ಮಾಡಬಾರ್ದು. ಇದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಓಕೆ, ಹಾಗಾದ್ರೆ ಯಾವ ಸಂದರ್ಭದಲ್ಲಿ ಬಳಕೆ ಮಾಡಬಾರ್ದು? Let us see it. Yes, very very important, ನೀವು ನೆನಪಿನ ಇಟ್ಕೊಳ್ಳಿ. ಸ್ಟೇಟಿವ್ ವರ್ಬ್ಸ್ ಅಂತಂದ್ ಬರ್ತವೆ english ನಲ್ಲಿ. ಸ್ಟೇಟಿವ್ ವರ್ಬ್ಸ್ ಅಂತಂದ್ರೆ ಏನು? ನಮ್ಮ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ಕ್ರಿಯಾಪದಗಳು. ಎಸ್, ಅದಕ್ಕೆ ಸ್ಟೇಟ್ ವರ್ಬ್ಸ್ ಅಂತಂದು ಕರೀತಾರೆ. ಅಂದ್ರೆ ಸ್ಥಿತಿಯನ್ನ ಅದು ಹೇಳ್ತಾ ಇರುತ್ತೆ, ಮನಸ್ಸಿನ ಸ್ಥಿತಿ, ಮನಸ್ಸಿನ ಭಾವನೆಗಳನ್ನ, ಫೀಲಿಂಗ್ಸ್ ಗಳನ್ನ ಅಲ್ಲಿ ನಾವು ಆ ವ್ಯಕ್ತಪಡಿಸ್ತಾ ಇರ್ತೀವಿ. ಈಗ ಆಕ್ಷನ್ ವರ್ಬ್ಸ್ ಬೇರೆ, ಸ್ಟೇಟಿವ್ ವರ್ಬ್ಸ್ ಬೇರೆ. ಆಕ್ಷನ್ ವರ್ಬ್ಸ್ ಅಂತಂದ್ರೆ ಈಗ ಗೋ ಅಂತಂದ್ರೆ ಏನಲ್ಲಿ ಹೋಗುವ ಕ್ರಿಯೆ, ಅಲ್ಲಿ ಆಕ್ಷನ್ ನಡೀತಾ ಇರೋದನ್ನ ನಮಗೆ ಕಾಣಿಸುತ್ತೆ, ಆಕ್ಷನ್ ನಡೆಯೋದು ಕಾಣಿಸುತ್ತೆ. ಆದ್ರೆ ಕೆಲವೊಂದಿಷ್ಟು ಸ್ಟೇಟಿವ್ ವರ್ಬ್, ಫಾರ್ ಎಕ್ಸಾಂಪಲ್ ಈಗ ನೋ, ನೋ ಅಂದ್ರೇನು? ತಿಳಿದುಕೊಳ್ಳು, ಅದ್ ನಮ್ಗೆ ಕಾಣಿಸುತ್ತಾ? ಕಾಣಿಸಲ್ಲ. ಲವ್, ಲವ್ ಅಂದ್ರೆ ಪ್ರೀತಿಸು, ಅಲ್ಲಿ ನಿಮ್ಗೆ ಅದು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಅಂದ್ರೆ ಭಾವನೆಗಳ ಮೇಲೆ ಅದು ಡಿಪೆಂಡ್ ಇರುತ್ತೆ, ಫೀಲಿಂಗ್ಸ್ ಗಳ ಮೇಲೆ ಡಿಪೆಂಡ್ ಇರುತ್ತೆ. ನೆಕ್ಸ್ಟ್ ಈಗ ಲೈಕ್, ಅದು ಸ್ಟೇಟಿವ್ ವರ್ಬ್ ಆಗುತ್ತೆ. ಎಸ್, ಈಗ ಡ್ರಿಂಕ್, ಇದೇನು ಕುಡಿಯೋದು, ನೀರನ್ನ ನಾನು ಕುಡಿತಾ ಇದ್ದೀನಿ, I was I am drinking tea. ಈಗ ಇಲ್ಲಿ ಏನಾಗ್ತಾ ಇದೆ, ಈ ಡ್ರಿಂಕ್ ಅನ್ನುವಂತ ಆಕ್ಷನ್ ನಡೆದಿರೋದು ನಮಗೆ ಗೊತ್ತಾಗತ್ತೆ. ಸೊ ಅಂದ್ರೆ ಆಕ್ಷನ್ ವರ್ಬ್ಸ್ ಗಳು ಬೇರೆ ಆಗ್ತವೆ, ಸ್ಟೇಟಿವ್ ವರ್ಬ್ಸ್ ಗಳು ಬೇರೆ ಆಗ್ತವೆ. ಆದ್ರಿಂದ ಯಾವಾಗ ಸ್ಟೇಟ್ಗೆ ಸಂಬಂಧಪಟ್ಟಂತಹ, ಅಂದ್ರೆ ಒಂದು ಸ್ಥಿತಿಗೆ ಸಂಬಂಧಪಟ್ಟಂತಹ, ಮನಸ್ಸಿನ ಭಾವನೆಗಳಿಗೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳೊಂದಿಗೆ ನಾವು I N G form ಅನ್ನ ಹಚ್ಚಲಿಕ್ಕಾಗಲ್ಲ. ಅಂದ್ರೆ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಅವುಗಳನ್ನ ಬಳಕೆ ಮಾಡಬಾರ್ದು. ಓಕೆ, ಸರಿ. ಈಗ I was knowing him for many years, ಇದು ಏನದು ರಾಂಗ್ ಸೆಂಟೆನ್ಸ್. ಅಂದ್ರೆ ನನಗೆ ಅವನು ಬಹಳ ವರ್ಷಗಳಿಂದ ಗೊತ್ತಿದ್ದ ಅಂತಂದು ಅರ್ಥ ಆಗತ್ತೆ ಇಲ್ಲಿ, ಹೌದಾ? ಆದ್ರೆ ಇದನ್ನೇ ನಾವು ಯಾವ ರೀತಿಯ ಮಾತಾಡ್ಬೇಕಾಗತ್ತೆ? I knew him for many years ಅಂದ್ರೆ ನನಗೆ ಅವನ ಬಗ್ಗೆ ಬಹಳ ವರ್ಷಗಳಿಂದ ಗೊತ್ತಿತ್ತು, ಗೊತ್ತಾಗ್ತಾ ಇತ್ತು ಅಂತಂದಲ್ಲ, ಗೊತ್ತಿತ್ತು ಅಂತಂದು ಅಷ್ಟೇ ಹೇಳ್ಬೇಕಾಗತ್ತೆ. ಅಂದ್ರೆ ನೀವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ನೋ ಅನ್ನೋದನ್ನ ಬಳಸ್ಲಿಕ್ಕೆ ಬರಲ್ಲ, ಅದನ್ನ ಪಾಸ್ಟ್ ಸಿಂಪಲ್ ಟೆನ್ಸ್ ಅಲ್ಲಿ ಹೇಳ್ಬೋದು. ಈಗ ಇದನ್ನೇ ನೀವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಹಾಗೆ I am knowing him ಅಂತಂದು ಹೇಳಿಕ್ ಬರಲ್ಲ, I know him ಅಂತಂದು ಅಷ್ಟೇ ಹೇಳ್ಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ವೆಲ್ ನೆಕ್ಸ್ಟ್ ನೋಡಿ, ಮನೋಜ್ ವಾಸ್ ಹೇಟಿಂಗ್ ಅಸ್, ಅಂದ್ರೆ ಮನೋಜ್ ನಮ್ಮನ್ನ ಹೇಟ್ ಮಾಡ್ತಾ ಇದ್ದ.
ಈಗ ಈ ವಾಕ್ಯವನ್ನ ಮನೋಜ್ ನಮಗೆ ದ್ವೇಷ ಮಾಡ್ತಾ ಇದ್ದ, ಇದನ್ನ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಅನ್ಲಿಕ್ಕೆ ಬರಲ್ಲ. ಯಾಕಂತಂದ್ರೆ ಹೇಟ್, ಹೇಟ್ ಅನ್ನೋದು ಅದೊಂದು ಸ್ಟೇಟಿವ್ ವರ್ಬ್ ಆಗುತ್ತೆ. ವೆಲ್, ಅದಕ್ಕೆ I N G form ಅನ್ನ ನಾವು ಯೂಸ್ ಮಾಡ್ಲಿಕ್ಕೆ ಬರಲ್ಲ. ಅಲ್ಲಿ ಏನ್ ಹೇಳ್ಬೇಕಾಗತ್ತೆ, ಮನೋಜ್ ಹೇಟೆಡ್ ಅಸ್ ಅಂದ್ರೆ ಮನೋಜ್ ನಮಗೆ ಹೇಟ್ ಮಾಡಿದ ಅಂತಂದ್ ಹೇಳ್ಬೋದು ಹೊರತು ಹೇಟ್ ಮಾಡ್ತಾ ಇದ್ದ ಆ ಒಂದು ಕ್ರಿಯೆಯಲ್ಲಿ ನಡೆದಿತ್ತು ಅಂತಂದ್ ಹೇಳಿಕೆ ಬರಲ್ಲ. Well, next they were owning a big house ಅಂದ್ರೆ they were owning a big house ಅಂತಂದ್ರೆ ಏನು, ಅವರು ದೊಡ್ಡ ಮನೆಯನ್ನ ಹೊಂದಿದ್ರು, ಹೊಂದ್ತಾ ಇದ್ರು, ಖರೀದಿ ಮಾಡ್ತಾ ಇದ್ರು, ಓನ್ ಮಾಡ್ತಾ ಇದ್ರು, ಈ ರೀತಿಯಾಗಿ ಇಲ್ಲಿ ಅರ್ಥ ಕೊಡುತ್ತೆ. ಇಲ್ಲಿ ಓನ್ ಅಂತ ಅನ್ನೋದು ಸ್ಟೇಟಿವ್ ವರ್ಬ್ ಆದ್ರಿಂದ ಇದಕ್ಕೆ I N G form ಹಚ್ಲಿಕ್ಕೆ ಬರಲ್ಲ. ನಾವೇನ್ ಹೇಳ್ಬೇಕಾಗತ್ತೆ, they were ಅನ್ನೋ ಬದಲಾಗಿ they owned a big house ಅಂತಂದಲ್ಲಿ ಹೇಳ್ಬೇಕಾಗತ್ತೆ. ಅಂದ್ರೆ ಅದನ್ನ ಪಾಸ್ಟ್ ಸಿಂಪಲ್ ಟೆನ್ಸ್ ಅಲ್ಲಿ ನಾವು ವಾಕ್ಯವನ್ನ ವ್ಯಕ್ತಪಡಿಸ್ಬೇಕಾಗತ್ತೆ. ವೆಲ್ ಫ್ರೆಂಡ್ಸ್, ಇನ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು he was wanting to go back ಅಂದ್ರೆ ಏನು, ಅವನು ಮರಳಿ ಹೋಗ್ಲಿಕ್ಕೆ ಇಚ್ಛೆ ಮಾಡ್ತಾ ಇದ್ದ, ವಾಂಟಿಂಗ್ ಬಯಸ್ತಾ ಇದ್ದ ಅಂತಂದಲ್ಲಿ ಅರ್ಥ ಆಗುತ್ತೆ. ಇಲ್ಲಿ ವಾಂಟ್ ಅನ್ನೋದು ಸ್ಟೇಟಿವ್ ವರ್ಬ್ ಆಗಿದ್ರಿಂದ ವಾಂಟಿಂಗ್ ಅಂತ ನಾವಲ್ಲಿ ಯೂಸ್ ಮಾಡ್ಲಿಕ್ಕೆ ಬರಲ್ಲ. ಅದನ್ನ ಹೆಂಗ್ ಹೇಳ್ಬೇಕು ನಾವು, he wanted to go back, ಅವನು ಮರಳಿ ಹೋಗ್ಬೇಕು ಅಂತಂತಂದು ಬಯಸಿದ ಅಂತಂದು ಅಷ್ಟೇ ಅಲ್ಲಿ ಹೇಳ್ಬೇಕಾಗತ್ತೆ. Next one, he was loving her ಅಂದ್ರೆ ಅವನು ಅವಳನ್ನು ಪ್ರೀತಿಸುತ್ತಿದ್ದನು. ಇದನ್ನ ನಾವು ಲವ್ ಅಂತ ಅನ್ನೋದು ಸ್ಟೇಟಿವ್ ವರ್ಬ್ ಆಗೋದ್ರಿಂದ ಲವಿಂಗ್ ಅಂತ ಯೂಸ್ ಮಾಡ್ಲಿಕ್ಕೆ ಬರಲ್ಲ. ಅಲ್ಲಿ ಯಾವ ರೀತಿಯಾಗಿ ಹೇಳ್ಬೇಕಾಗತ್ತೆ, ಹಿ ಲವ್ಡ್ ಹರ್ ಅಂದ್ರೆ ಅವನು ಅವಳನ್ನು ಪ್ರೀತಿಸ್ತಾ ಇದ್ದನು ಅಂತ ಅನ್ಲಿಕ್ಕೆ ಲವ್ಡ್ ಅಂತಂದಲ್ಲಿ ನಾವು ಯೂಸ್ ಮಾಡ್ಬೇಕಾಗತ್ತೆ. ಈಗ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾನು ನಿಮ್ಮನ್ನ ಪ್ರೀತಿಸುತ್ತೇನೆ ಅಂತ ಅನ್ಲಿಕ್ಕೆ I love you ಅಂತಂತ ಹೇಳ್ಬೇಕಾಗತ್ತೆ ಹೊರತು I am loving you ಅಂತಂತಂದಲ್ಲಿ ಹೇಳಕ್ಕೆ ಬರಲ್ಲ. ನಾನು ಪ್ರೀತಿಸ್ತಾ ಇದ್ದೀನಿ ಅಂತಂತನ್ಲಿಕ್ಕೆ I love you ಅಂತಂತಂದ್ ಹೇಳ್ತೀವಿ, ಆದ್ರೆ I am I am loving you ಅಂತಂದ್ ಹೇಳಲ್ಲ. ಅಂದ್ರೆ ಫ್ರೆಂಡ್ಸ್, ಇಲ್ಲಿ ಸ್ಟೇಟಿವ್ ವರ್ಬ್ಸ್ ಗಳನ್ನ I N G form ಅನ್ನ ಹಚ್ಚಿ ನಾವಲ್ಲಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ನೋಡಿ friends, by the way, are you enjoying my class? ನೀವು ನನ್ನ ಕ್ಲಾಸನ್ನ ಎಂಜಾಯ್ ಮಾಡ್ತಾ ಇದ್ದೀರಾ? ಎಂಜಾಯ್ ಮಾಡ್ತಾ ಇದ್ರೆ ಈಗ್ಲೇ ಕೆಳಗಡೆ ಆ ಕಾಮೆಂಟ್ ಬಾಕ್ಸ್ ಅಲ್ಲಿ I enjoy your class ಅಂತಂತಂದು ಟೈಪ್ ಮಾಡ್ಬೇಕು. ಓಕೆ, because ಎಷ್ಟೋ ಸಂದರ್ಭಗಳಲ್ಲಿ ನಾನು ಬೇರೆ ಬೇರೆ ರೀತಿಯಾಗಿ ನಾನು ಎಕ್ಸಾಂಪಲ್ಸ್ ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಅದನ್ನ ನೀವು ಎಂಜಾಯ್ ಮಾಡ್ತಾ ಕಲಿಬೇಕಾಗತ್ತೆ ಫ್ರೆಂಡ್ಸ್. ಓಕೆ, ಲರ್ನಿಂಗ್ ಲ್ಯಾಂಗ್ವೇಜ್ ಅಂತಂದ್ರೆ ಏನು, ಒಂದು ಪುಟ್ಟ ಮಗುವಿನ ಹಾಗೆ ಇಲ್ಲಿ ನಾವು ಕಲಿಬೇಕಾಗತ್ತೆ. ಈಗ ಯಾವುದೇ ಒಂದು ವಿಷಯವನ್ನ ನೀವು ಸೀರಿಯಸ್ ಆಗಿ ಕಲಿತ್ರೆ ಅಲ್ಲಿ ಯೂಸ್ ಆಗಲ್ಲ. ಎಸ್, ಸೀರಿಯಸ್ ಆಗಿ ಕಲಿಯೋದಕ್ಕಿಂತ ಎಂಜಾಯ್ ಮಾಡ್ತಾ ನಾವಲ್ಲಿ ಕಲಿಬೇಕು, ಮಗುವಿನ ತರ ಕಲಿಬೇಕು. ಮಗು ಯಾವಾಗಾದ್ರೂ ಸೀರಿಯಸ್ ಆಗಿರತ್ತಾ? ಇಲ್ಲ ತಾನೆ? ಹಂಗೆ ನಾವು ಮಗುವಿನ ಹಾಗೆ ಎಂಜಾಯ್ ಮಾಡ್ತಾ ಕಲಿಬೇಕು. ಸೊ ಯಾವ ವಿಷಯವನ್ನ ನಾವು ಎಂಜಾಯ್ ಮಾಡ್ತಾ ಕಲಿತೀವಿ ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟೋರ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಅವಾಗ ನಾವು ಅದನ್ನ ಆಟೋಮೆಟಿಕ್ ಆಗಿ ಬಳಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನನ್ನ ಆನ್ಲೈನ್ ಸ್ಪೋಕನ್ english ಕ್ಲಾಸ್ ಅಲ್ಲಿ ನಾನು ಸಾಕಷ್ಟು ಬೇರೆ ಬೇರೆ ಎಕ್ಸಾಂಪಲ್ಸ್ ಗಳೊಂದಿಗೆ ಎಂಜಾಯ್ ಮಾಡ್ತಾ english ಅನ್ನ ಸುಲಭವಾಗಿ ಯಾವ ರೀತಿಯಾಗಿ ಕಲಿಬಹುದು ಅಂತಂದು ನಾನು ಬೇರೆ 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 ಟೆಕ್ನಿಕ್ಸ್ ಗಳನ್ನ ಯೂಸ್ ಮಾಡಿಕೊಂಡು ಪಾರ್ಟಿಸಿಪೆಂಟ್ಸ್ ಗಳಿಗೆ ಎರಡೆರಡು ತಾಸು ಕ್ಲಾಸ್ ತೆಗೆದುಕೊಂಡಿರ್ತೀನಿ ಫ್ರೆಂಡ್ಸ್. ಎರಡು ತಾಸು ಕಣ್ಮುಚ್ಚಿ ಕಣ್ ತೆಗೆದ್ರೊಳಗಡೆ ಹೇಗ್ ಹೋಗುತ್ತೆ ಅಂತ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಾಗಲ್ಲ, ಅಷ್ಟು ಅವರು ಎಂಜಾಯ್ ಮಾಡ್ತಾ ಕಲಿತಾ ಇರ್ತಾರೆ. ಓಕೆ, ಸೊ ನೀವು ಸಹ ಅದೇ ರೀತಿಯಾಗಿ ಎಂಜಾಯ್ ಮಾಡ್ತಾ ನನ್ನಿಂದ ವಿಷಯಗಳನ್ನ ಕಲಿಬೇಕು ಅಂತಂದ್ರೆ ಈಗಲೇ ಕೆಳಗಡೆ ಕಾಣಿಸ್ತಾ ಇರುವಂತ ಈ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಆನ್ಲೈನ್ ಸ್ಪೋಕನ್ english ಕ್ಲಾಸ್ಗೆ ನೀವು ಸೇರಿ ನೀವು ಲರ್ನ್ english ವಿತ್ ಎಂಜಾಯ್ಮೆಂಟ್ ಅಂತನ್ನುವಂತ ಆ ವಿಧಾನದೊಂದಿಗೆ ವಿಷಯಗಳನ್ನ ಈಸಿಯಾಗಿ ನೀವು ಕಲಿಬಹುದು. ವೆಲ್, ಸೊ ಫ್ರೆಂಡ್ಸ್, ಹಾಗಾದ್ರೆ ಈಗ ಅರ್ಥ ಆಯ್ತಲ್ವಾ? ಓಕೆ, ಈಗ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಗಳಲ್ಲಿ ನಾವು ಯಾವ ರೀತಿಯಾಗಿ Past Continuous Tense ಅಲ್ಲಿ ಮಾತನಾಡ್ಬೇಕು, ಇದು ತುಂಬಾ ಇಂಪಾರ್ಟೆಂಟ್. ನೋಡಿ, ಈಗ ವಾಸ್ he studying, ಈಗ ಇದು ಕ್ವಶನ್. ವಾಸ್ he studying ಅಂತಂದ್ರೆ ಈಗ he was studying ಅಂತಂದ್ರೆ ಏನು? Affirmative sentence. He was not studying ಅಂತಂದ್ರೆ ನೆಗೆಟಿವ್ ಸೆಂಟೆನ್ಸ್. ಈಗ ಇದನ್ನೇ ಕ್ವಶನ್ ಮಾಡ್ಬೇಕಾದಾಗ ವಾಸ್ he studying, ಅವನು ಅಭ್ಯಾಸ ಮಾಡುತ್ತಿದ್ದಾನೆ. ಎಸ್, ಈಗ ನೀವು ಯಾರಾದ್ರೂ ಈ ರೀತಿ ನಿಮ್ಗೆ ಕ್ವಶನ್ ಅನ್ನ ಕೇಳಿದಾಗ ಫ್ರೆಂಡ್ಸ್, ನೀವು ಅಲ್ಲಿ ಆನ್ಸರ್ ನ ಯಾವ ರೀತಿಯಾಗಿ ಹೇಳ್ತೀರಿ? He was studying, he was not studying. ಅವನು ಪಾಸಿಟಿವ್ ಇದ್ರೆ ಎಸ್ he was studying ಅಂತಂದು ಹೇಳ್ಬೇಕಾಗತ್ತೆ. ಎಸ್, ಈಗ ಆನ್ಸರ್ ನೆಗೆಟಿವ್ ಇತ್ತಂತಂದು ಇಟ್ಕೊಳ್ಳಿ. ನೆಗೆಟಿವ್ ಅಂತಂದ್ರೆ ಅವನು ಓದ್ತಾ ಇದ್ದಿಲ್ಲ ಅಂತಂದ್ ಹೇಳ್ಬೇಕಾದಾಗ ನಾವೇನ್ ಹೇಳ್ಬೇಕಾಗತ್ತೆ? ನೋ he wasn't ಅಂತಂದ್ ಹೇಳ್ಬೇಕಾಗತ್ತೆ. ಅವನು ಓದುತ್ತಾ ಇದ್ದಿಲ್ಲ ಅಂತಂದ್ ಹೇಳಲ್ಲ, ಹಾ ಓದ್ತಾ ಇದ್ದಿಲ್ಲ ಅಂತಂದ್ ಅಷ್ಟೇ ಅಂತೀವಿ, no he wasn't. Okay, next ನೋಡಿ, were you working at four P M? ನೀವು ನಾಲ್ಕು ಗಂಟೆಗೆ ಕೆಲಸ ಮಾಡ್ತಾ ಇದ್ರಾ? Were you working at four P M? ನಾಲ್ಕು ಗಂಟೆಗೆ ನೀವು ಕೆಲಸ ಮಾಡ್ತಾ ಇದ್ರಾ? ಅವಾಗ ನೀವು ಮಾಡ್ತಾ ಇದ್ರೆ ನೀವು ಆನ್ಸರ್ ಹೆಂಗ್ ಕೊಡ್ತೀರಿ? ಹೌದು, ನಾಲ್ಕು ಗಂಟೆಗೆ ನಾನು ಕೆಲಸ ಮಾಡುತ್ತಿದ್ದೇನೆ ಅಂತ ಪೂರ್ತಿಯಾಗಿ ಹೇಳಲ್ಲ. ಏನಂತ ಹೇಳಿ ನೀವು? ಹೌದು ನಾನ್ ಮಾಡ್ತಾ ಇದ್ದೆ ಅಂತಂದ್ ಅಷ್ಟೇ ಅಂತೀರಿ ನೀವು. ಅಂದ್ರೆ ಎಸ್ I was ಅಂತ ಶಾರ್ಟ್ ಆಗಿ ನಾವ್ ಅಲ್ಲಿ ಹೇಳ್ಬೇಕು. ನೆಗೆಟಿವ್ ಇದ್ರೆ ನೋ I wasn't ಅಂತಂದ್ ಅಲ್ಲಿ ಹೇಳ್ಬೇಕಾಗತ್ತೆ. ಅಂದ್ರೆ ನೀವು ಮಾತನಾಡ್ತಾ ಇರ್ಬೇಕಾದ್ರೆ ಸ್ಪೋಕನ್ english ಅಲ್ಲಿ ಪೂರ್ತಿಯಾಗಿ ನೀವು ಆನ್ಸರ್ನ ಶಾಲಾ ಮಕ್ಕಳ ಹಾಗೆ ಒಪ್ಪಿಸುವ ಅವಶ್ಯಕತೆ ಇರಲ್ಲ. ಎಸ್, ಕೆಲವೊಬ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿರ್ತಾರೆ. ಪ್ರಾಕ್ಟೀಸ್ ಮಾಡ್ಬಿಟ್ಟು ಅವರು ಆನ್ಸರ್ನ ಯಾವ ರೀತಿಯಾಗಿ ಕೊಡ್ತಾ ಇರ್ತಾರೆ, ಪುಟ್ಟ ಶಾಲಾ ಮಕ್ಕಳು ಬೈಪಾಟ್ ಮಾಡ್ಬಿಟ್ಟು ಆನ್ಸರ್ನ ಕೊಡ್ತಾ ಇರ್ತಾರೆ ನೋಡಿ, ಅದೇ ರೀತಿ english ನಲ್ಲಿ ಮಾತನಾಡ್ತಾ ಇರ್ತಾರೆ. ಆ ರೀತಿ ಆಗ್ಬಾರ್ದು. ನೋಡಿ, ನೀವು ಯೋಚನೆ ಮಾಡ್ಬೇಕು, ಕನ್ನಡದಲ್ಲಿ ಯಾವ ರೀತಿಯಾಗಿ ನಾವು ಮಾತಾಡ್ತಾ ಇದ್ದೀವಿ ಅದೇ ರೀತಿ ಅಲ್ಲಿ ಸ್ಪೋಕನ್ english ಅಲ್ಲಿ ಬರ್ಬೇಕು. ಎಸ್, ಈಗ were you watching T V at eight P M yesterday? ನಿನ್ನೆ ರಾತ್ರಿ ಎಂಟು ಗಂಟೆಗೆ ನೀವು ಟಿವಿ ನೋಡ್ತಾ ಇದ್ರಾ ಅಂತಂದ್ ಕೇಳಿದ್ರ ಅಂತಂದ್ ಇಟ್ಕೊಳ್ಳಿ. ನೀವೇನ್ ಮಾಡ್ಬೇಕಲ್ಲಿ, ನಾವು ಕನ್ನಡದಲ್ಲಿ ಅಂತೀವಿ, ಆ ನೋಡ್ತಾ ಇದ್ರೆ ಹೌದ್ರಿ ನೋಡ್ತಿದ್ವಿ ಅಂತಂದ್ ಅಷ್ಟೇ ಅಂತೀವಿ. ಹೌದು ನಾನು ಟಿವಿಯನ್ನು ರಾತ್ರಿ ಎಂಟು ಗಂಟೆಗೆ ನೋಡುತ್ತಾ ಇದ್ದೇನು, ಈ ರೀತಿಯಾಗಿ ಆನ್ಸರ್ನ ಕೊಡಲ್ಲ friends. Yes or no? So ಅಲ್ಲಿ ಏನ್ ಮಾಡ್ತೀವಿ, ಹೌದು ನೋಡ್ತಾ ಇದ್ವಿ ಅಷ್ಟೇ ಅಂತೀವಿ. ಹಾಗೇನೆ english ಅಲ್ಲಿ ಎಸ್ we were ಅಂದ್ರೆ ಸಾಕು. Yes we were watching T V at eight o'clock yesterday ಅಂತನೂ ಪೂರ್ತಿಯಾಗಿ ಆನ್ಸರ್ ನ ಹೇಳುವಂತ ಅವಶ್ಯಕತೆ ಇರಲ್ಲ. ಓಕೆ, ಸೊ ಈ ರೀತಿಯಾಗಿ ನೀವು ಬೇರೆ ಬೇರೆ ಎಕ್ಸಾಂಪಲ್ಸ್ ಗಳನ್ನ ತಗೊಂಡ್ಬಿಟ್ಟು ನೀವು ಕ್ವಶನ್ಸ್ ಗಳನ್ನ ಮತ್ತು ಆನ್ಸರ್ ನ ಯಾವ ರೀತಿಯಾಗಿ ಹೇಳ್ಬೇಕು ಅನ್ನೋದನ್ನ ನೀವಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ವರ್ you reading ಈ ರೀತಿ ನೀವು ಕ್ವಶನ್ ಮಾಡ್ಬೇಕು. ಎಸ್ I was reading ಅನ್ನೋದನ್ನ yes I was, no I wasn't. Okay, ಹಾಗೆ were you drinking, yes I was, no I wasn't. Were you writing, yes I was, no I wasn't. Were you going, yes I was, no I wasn't. Were you coming to home, yes I was, no I wasn't. ಈ ರೀತಿ ಬೇರೆ ಬೇರೆ ವರ್ಬ್ಸ್ ಗಳನ್ನ ತಗೊಂಡು ಈ ಒಂದು ಟೆನ್ಸ್ ಅಲ್ಲಿ ನೀವು ಕ್ವಶನ್ಸ್ ಮತ್ತು ಆನ್ಸರ್ ಯಾವ ರೀತಿ ಹೇಳ್ಬೇಕು ಪ್ರಾಕ್ಟೀಸ್ ಮಾಡಬಹುದು. ವೆಲ್, ಇನ್ನು ಪ್ರಾಕ್ಟಿಕಲ್ ಆಗಿ ಇದನ್ನ ನೀವು ಕ್ವಶನ್ಸ್ ಗಳನ್ನ ಮಾಡ್ಬೇಕಾದಾಗ ಡಬ್ಲ್ಯೂ ಎಚ್ ಕ್ವಶನ್ಸ್ ಗಳಲ್ಲಿ ಯಾವ ರೀತಿಯ ಮಾಡ್ಬೋದು. What were you doing at ten A M yesterday, ಇದು ಕ್ವಶನ್. ಈಗ ಇಲ್ಲಿ ಎ ಎಂ ಮತ್ತು ಪಿ ಎಂ ಅನ್ನ ನಾವು ಯಾವಾಗ ಬಳಕೆ ಮಾಡ್ತೀವಿ ಅಂದ್ರೆ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ನಿಮ್ ಮಧ್ಯಾಹ್ನದ ಹನ್ನೆರಡು ಗಂಟೆ ತನಕ ಎ ಎಂ ಅಂತಂದು ಯೂಸ್ ಮಾಡ್ಬೇಕಾಗತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ರಾತ್ರಿ ಹನ್ನೆರಡು ಗಂಟೆ ತನಕ ಪಿ ಎಂ ಅನ್ನ ನಾವು ಯೂಸ್ ಮಾಡ್ತೀವಿ. ಈಗ ಬೆಳಿಗ್ಗೆ ಹತ್ತು ಗಂಟೆಗೆ ಅನ್ನೋದ್ರ ಬದಲಾಗಿ ಟೆನ್ ಎ ಎಂ ಅಂತಂದ್ರೆ ಅದು ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಏನಂತಂದು ಎಸ್ ಬೆಳಿಗ್ಗೆ ಹತ್ತು ಗಂಟೆ ಅಂತಂದು ನೀವು ತಿಳ್ಕೊಬೇಕು. ಈಗ ಸಿಕ್ಸ್ ಎ ಎಂ ಅಂತಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಎಸ್ ಬೆಳಿಗ್ಗೆ ಆರು ಗಂಟೆಗೆ. ಸಿಕ್ಸ್ ಪಿ ಎಂ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಸಾಯಂಕಾಲ ಆರು ಗಂಟೆಗೆ ಅಂತ ನಾವಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ what were you doing at ten A M yesterday, ನಿಮ್ಗೆ ಯಾರಾದ್ರೂ ಕೇಳಿದ್ರು ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ನೀವು ಏನ್ ಮಾಡ್ತಾ ಇದ್ರಿ ನಿನ್ನೆ ಅಂತಂತಂದು, ಅವಾಗ ನೀವು ಆಫೀಸ್ಗೆ ಹೋಗ್ತಾ ಇದ್ರೆ I was going to office ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಕ್ರಿಯೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಆ ಕ್ರಿಯೆ ನಡೆದಿತ್ತು ಅಂತ ಅನ್ನೋದು ನಾವಲ್ಲಿ ಹೇಳ್ಬೇಕಾಗತ್ತೆ. ನೋಡಿ, ಸ್ಪೋಕನ್ english ಅಂದ್ರೆ my dear friends, ಯಾವೊಂದು ಕಾಲದಲ್ಲಿ ಅವರು ನಿಮ್ಗೆ ಕ್ವಶನ್ ಕೇಳ್ತಾರೋ ಅದೇ ಕಾಲದಲ್ಲಿ ನೀವು ಆನ್ಸರ್ ಮಾಡುವ ಒಂದು ಎಬಿಲಿಟಿನ ಪಡ್ಕೊಂಡ್ಬಿಟ್ರೆ ನಿಮ್ಗೆ english ಈಸಿಯಾಗಿ ಮಾತನಾಡ್ಲಿಕ್ಕೆ ಬಂದ್ಬಿಡುತ್ತೆ. ಈಗ ನಾನು ನಿಮ್ಗೆ ಕೇಳ್ತೀನಿ, ನೀವು ಬರ್ತಾ ಇದ್ದೀರಾ ಅಂತಂದು ಕೇಳ್ತೀನಿ, ನೀವು ಆನ್ಸರ್ ಕೊಡ್ತಾ ಇರ್ಬೇಕು, ಹೌದು ನಾನು ಬರುತ್ತಿದ್ದೇನೋ ಅಂತ ಅಂತೀರಾ? ಇಲ್ಲ, ಬರ್ತಾ ಇದ್ದೀನಿ ಅಂತಂದೇ ಅನ್ಬೇಕಾಗತ್ತೆ. Are you coming? Yes I am coming. ಹಾಗೇನೆ were you going, were you going, ನೀವು ಹೋಗ್ತಾ ಇದ್ರಾ? ಅವಾಗ ಅಲ್ಲಿ ಆನ್ಸರ್ ಯಾವ ರೀತಿ ಕೊಡ್ಬೇಕು? ಎಸ್ I was ಅಂತಂದೇ ಕೊಡ್ಬೇಕಾಗತ್ತೆ ನೀವು. ಅಲ್ಲಿ ಎಸ್ I am ಅಂತಂದ್ರೆ ತಪ್ಪಾಗತ್ತೆ. ಸೊ ಈ ರೀತಿ ನೀವು ಯಾವ ಒಂದು ಟೆನ್ಸ್ ಅಲ್ಲಿ ನಿಮ್ಗೆ ಕ್ವಶನ್ ನ ಕೇಳ್ತಾರೋ ಅದೇ ಟೆನ್ಸ್ ಅಲ್ಲಿ ನಿಮ್ಗೆ ಆನ್ಸರ್ ಅನ್ನ ಹೇಳುವಂತ ಎಬಿಲಿಟಿ ಬರ್ಬೇಕು ಅಂತಂದ್ರೆ ಈ ರೀತಿ ಬೇರೆ ಬೇರೆ ಎಕ್ಸಾಂಪಲ್ಸ್ ಗಳನ್ನ ತಗೊಂಡು ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು. ಈಗ ನೋಡಿ, what were you doing at ten A M yesterday, ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ನೀವೇನ್ ಮಾಡ್ತಾ ಇದ್ರಿ? Yes I was going to office.
ಈಗ ಇದನ್ನೇ ಈಗ ನೀವು what were you doing at four o'clock yesterday, ನಿನ್ನೆ ನಾಲ್ಕು ಗಂಟೆಗೆ ನೀವು ಏನ್ ಮಾಡ್ತಾ ಇದ್ರಿ? ಸಪೋಸ್ ನೀವು ವರ್ಕ್ ಮಾಡ್ತಾ ಇರ್ತೀರಿ ಎಲ್ಲಿ? ಆಫೀಸ್ ನಲ್ಲಿ. Yes, I was working at office, ನಾನು ಆಫೀಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇದೇ ಪ್ರಶ್ನೆಯನ್ನ what were you doing at eight A M yesterday ಅಂದಾಗ ನಿನ್ನೆ ಬೆಳಿಗ್ಗೆ ಎಂಟು ಗಂಟೆಗೆ ಏನ್ ಮಾಡ್ತಾ ಇದ್ರಿ? ಓಕೆ, ಬೆಳಿಗ್ಗೆ ಎಂಟು ಗಂಟೆಗೆ ನಾನು ಹಾ ಓದ್ತಾ ಇದ್ದೆ. ಏನ್ ಓದ್ತಾ ಇದ್ದೆ? ನ್ಯೂಸ್ ಪೇಪರ್ ಓದ್ತಾ ಇದ್ದೆ. I I was reading newspaper at eight A M. Yes, ಈಗ ನೀವು ಪೂರ್ತಿಯಾಗಿ ಅಲ್ಲಿ ಆನ್ಸರ್ ಹೇಳ್ತಾ ಇರ್ಬೇಕಾದ್ರೆ ಟೈಮಿಂಗ್ ಮೆನ್ಷನ್ ಮಾಡಿ ಹೇಳುವ ಅವಶ್ಯಕತೆ ಇಲ್ಲ. ಹೇಗೆ ಗೊತ್ತಾ? What were you doing at eight A M yesterday, ಇದು ಕ್ವಶನ್ ಮಾಡಿ ಫ್ರೆಂಡ್ಸ್. ನೀವೀಗ ಆನ್ಸರ್ನ I was reading newspaper at eight A M yesterday ಅಂತ ಹೇಳುವ ಅವಶ್ಯಕತೆ ಇಲ್ಲ. ಏನ್ ಹೇಳ್ಬೇಕು? I was reading newspaper ಅಂದ್ರೆ ಯಾವ ಕ್ರಿಯೆ ನಡೆಯಿತು ಅದನ್ನಷ್ಟೇ ವ್ಯಕ್ತಪಡಿಸ್ಬೇಕು. What were you doing at seven A M yesterday, ನಿನ್ನೆ ಬೆಳಿಗ್ಗೆ ಏಳು ಗಂಟೆಗೆ ಏನ್ ಮಾಡ್ತಾ ಇದ್ರಿ? Okay, I was taking bath ಅಷ್ಟೇ ಹೇಳ್ಬೇಕು. I was taking bath at seven A M yesterday ಅಂತಂದು ಹೇಳುವ ಅವಶ್ಯಕತೆ ಇಲ್ಲ. Okay, what were you doing at eight P M yesterday, ರಾತ್ರಿ ಎಂಟು ಗಂಟೆಗೆ ಏನ್ ಮಾಡ್ತಾ ಇದ್ರಿ? I was watching T V. ಈ ರೀತಿ ಫ್ರೆಂಡ್ಸ್ ಏನ್ ಮಾಡಿ ಗೊತ್ತಾ, ಈ ಒಂದು ಟೆನ್ಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗ್ಬೇಕು ಅಂತಂದ್ರೆ what were you doing ಅಂದು ಅದ್ರ ಮುಂದೆ ಟೈಮಿಂಗ್ ಅನ್ನ ಮೆನ್ಷನ್ ಮಾಡ್ರಿ. ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಮಲಗುವ ತನಕ ಪ್ರತಿ ಒನ್ ಅವರ್ಗೆ ನೀವ್ ಏನೇನ್ ಮಾಡ್ತಾ ಇದ್ರಿ ಆ ಕ್ವಶನ್ ಬರಿಬೇಕು, ಕೆಳಗಡೆ ಆನ್ಸರ್ ಬರಿಬೇಕು. ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಅಲ್ಲಿ ಹಾಕ್ಬೋದು. ಓಕೆ ಫ್ರೆಂಡ್ಸ್, ಸೊ ಈ ರೀತಿ ಮಾಡಿದಾಗ ಈ Past Continuous Tense ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ವೆಲ್ ಕಂಗ್ರಾಚುಲೇಷನ್. ಇವಾಗ ನಿಮಗೆ Past Continuous Tense ಅಂದ್ರೆ ಏನಂತಂದು ಕ್ಲಿಯರ್ ಆಗಿ ಗೊತ್ತಾಯ್ತು. ವೆಲ್ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಅರ್ಥ ಆಯ್ತಲ್ವಾ? ಸೊ Past Continuous Tense ಅಂದ್ರೆ ಏನು, ಯಾವ ಒಂದು ಕ್ರಿಯೆ ಯಾವ ಸಮಯದಲ್ಲಿ ನಡೀತಾ ಇತ್ತು ಅಂತಂದು ಪಾಸ್ಟ್ ಅಲ್ಲಿ ನಾವು ವ್ಯಕ್ತಪಡಿಸ್ತಾ ಇರ್ಬೇಕು. ಅದನ್ನ Past Continuous Tense ಅಲ್ಲಿ ನಾವು ಮಾತಾಡ್ಬೋದು. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ನಿಮಗೆ ನನ್ನ ಕ್ಲಾಸ್ಗಳು ಯೂಸ್ಫುಲ್ ಆಗ್ತಾ ಇದಾವ? ಯೂಸ್ಫುಲ್ ಆಗ್ತಾ ಇದ್ರೆ ಈಗಲೇ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಯೂಸ್ಫುಲ್ ಅಂತಂತಂದು ಟೈಪ್ ಮಾಡಿ. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಅನ್ನೋದನ್ನು ಸಹ ನೀವಲ್ಲಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತು ನನ್ನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಜವಾಗ್ಲೂ ಅದನ್ನ ಲೈಕ್ ಮಾಡ್ಬಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ವೆಲ್, ನೀವೆಲ್ಲರೂ ಪ್ರೀತಿಪೂರ್ವಕವಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡ್ತಾ ಇರೋದಕ್ಕೆ, ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಮತ್ತು ಈ ವಿಡಿಯೋಸ್ಗಳನ್ನ ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಇದ್ದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು. Let's meet you in the next video. Till then, bye, see you, thank you very much and God bless you.